ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai Motivational Speaker YouTube channel. ಇವತ್ತಿನ ಕಂಟೆಂಟ್ ಯಾವ್ದ್ರ ಮೇಲೆ ಇರುತ್ತೆ ಅಂತ ಹೇಳಿದ್ರೆ, ನೋಡಿ, ಆಲ್ಮೋಸ್ಟ್ ಇವತ್ತಿನ ಜನರೇಷನ್ ಅಲ್ಲಿ ಮನಿ ಇತ್ತಂತ ಹೇಳಿದ್ರೆ ಎಲ್ಲಾನು ಕೊಂಡ್ಕೊಳ್ಬಹುದು ಅಂತ ಹೇಳ್ತಾರೆ. ಇವನ್ ಲವ್, ಫೀಲಿಂಗ್ಸ್ ಎಲ್ಲಾನು ಕೂಡ ಕೊಂಡ್ಕೊಳ್ಳೋಕ್ ಪಾಸಿಬಿಲಿಟಿ ಇದೆ ಅಂತ ಹೇಳ್ತಾರೆ. ಎಷ್ಟು ಮಟ್ಟಿಗೆ ಸತ್ಯ, ಎಷ್ಟು ಮಟ್ಟಿಗೆ ಸುಳ್ಳಿದೆ, ಇದ್ರ ಬಗ್ಗೆ ಕೆಲವೊಂದು ಮೂರು ಟಿಪ್ಸ್ ನ ಶೇರ್ ಮಾಡ್ತೀನಿ. ನನಗೆ ಅನ್ಸಿರೋದನ್ನ ಹೇಳ್ತಾ ಇದ್ದೀನಿ ನಾನು. ದುಡ್ಡಿತ್ತಂತ ಹೇಳಿದ್ರೆ ಏನೇನ್ ಕೊಂಡ್ಕೊಳ್ಳಕ್ ಪಾಸಿಬಿಲಿಟಿ ಇದೆ, ಅಥವಾ ಲವ್ನು ಕೊಂಡ್ಕೋಬಹುದಾ, ಭಾವನೆಗಳು ಕೊಂಡ್ಕೋಬಹುದಾ? ಸೊ ಇದ್ರ ಬಗ್ಗೆ ಒಂದು ಮೂರು ಟಿಪ್ಸ್ ನ ಶೇರ್ ಮಾಡ್ತೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thanks to all because 35,000 subscriber complete ಆಗಿದ್ದಕ್ಕೆ. ಅಂಡ್ ವಿಡಿಯೋ ಕೊನೆ ತನಕ ನೋಡಿ, ಏನ್ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಫಸ್ಟ್ ಪಾಯಿಂಟ್ ಏನಂದ್ರೆ, ನನ್ನ ಪ್ರಕಾರ ಆಕ್ಚುಲಿ ಮನಿ ಇತ್ತು ಅಂತ ಹೇಳಿದ್ರೆ ನೀಡ್ಸ್ ಅನ್ನು ಫುಲ್ಫಿಲ್ ಮಾಡ್ಕೊಳ್ಬಹುದು, ಅವಶ್ಯಕತೆಗಳು ಏನ್ ಇಂತ ಇರುತ್ತಲ್ಲ ಅದನ್ನ ಕೊಂಡ್ಕೊಳ್ಬಹುದು. ಅಷ್ಟು ಬಿಟ್ರೆ ಭಾವನೆಗಳನ್ನ ಕೊಂಡ್ಕೊಳ್ಳೋಕ್ ಸಾಧ್ಯ ಇಲ್ಲ. ಅದಕ್ಕೊಂದು ಎಕ್ಸಾಂಪಲ್ ಕೊಡ್ತೀವಿ ನೋಡಿ. ನಾವು ಲಕ್ಸುರಿಯಸ್, ಈಗ ಉದಾಹರಣೆಗೆ ಲಕ್ಸುರಿಯಸ್ ಬೆಡ್ ನ ಕೊಂಡ್ಕೊಬಹುದು, ನಿದ್ದೆ ಕೊಂಡ್ಕೊಳಕ್ ಆಗಲ್ಲ ಹಣದಿಂದ, ಕರೆಕ್ಟ್ ತಾನೆ? ಸೊ ಅದಕ್ಕೆ ಹೇಳೋದು, ಸುಮ್ನೆ ದೊಡ್ಡವ್ರು ಹೇಳ್ತಿಲ್ಲ, ನಾವು ನೀಡ್ಸ್ ನ ಕೊಂಡ್ಕೊಳ್ಬೋದು ವಿನಃ ಅಲ್ಲಿರ್ತಕ್ಕಂಥ ಪ್ಯೂರ್ ಒಂದು ಫೀಲಿಂಗ್ಸ್ ಅನ್ನು ಕೊಂಡ್ಕೊಳಕ್ ಆಗಲ್ಲ. ಫಸ್ಟ್ ಪಾಯಿಂಟ್. ಕೆಲವ್ರು ಅಂತಾರೆ, ಸಪೋಸ್ ಯಾರಾದ್ರೂ ದುಡ್ಡುಗೋಸ್ಕರ ಟರ್ನ್ ಆಗ್ತಾರೆ, ಚೇಂಜ್ ಆಗ್ತಾರೆ ಅಂತ ಹೇಳಿದ್ರೆ ಅದು ಇರೋ ತನಕ ಮಾತ್ರ ಇರ್ತಾರೆ. ಅದ್ರ ತಕ್ಕೊಂದು ವ್ಯಾಲ್ಯೂ ಇರುತ್ತೆ. ನಾವು ದುಡ್ಡಿಂದ ಏನಾದ್ರು ಕೊಂಡ್ಕೊಂಡ್ರೆ ಅದಕ್ಕೆ ಅದರದೇ ಆದ ಒಂದು ವ್ಯಾಲ್ಯೂ ಇರುತ್ತೆ. ಆ ವ್ಯಾಲ್ಯೂ ಮುಗಿದ್ಮೇಲೆ ಅದು ಎಕ್ಸ್ಪೈರಿ ಆಗ್ಬಿಡುತ್ತೆ. ಅದಕ್ಕೆ ಕೊಂಡ್ಕೊಳ್ಳೋದು ಅಂತ ಹೇಳ್ತೀನಿ. ಸೊ ಲವ್ ಅದು ಹಾಗಲ್ವೇ ಇಲ್ಲ. ಆಕ್ಚುಲಿ ಪ್ಯೂರ್ ಇದ್ದ ಕಡೆ ಪ್ಯೂರ್ ಇದ್ದೇ ಇರುತ್ತೆ, ಒಂದು ನಿಜ ಇದ್ದ ಕಡೆ ನಿಜ ಇದ್ದೇ ಇರುತ್ತೆ. ಸೆಕೆಂಡ್ ಪಾಯಿಂಟ್ಸ್ ಅಂತ ಹೇಳಿದ್ರೆ, ಅದೊಂದು ಕಲ್ಚರ್ಡ್ ಲವ್. It means ಏನಂತ ಹೇಳಿದ್ರೆ ಒಂದು cultured, pure cultured emotions and feelings ಮೇಲೆ ಹೋಗುವಂತದ್ದು, ದುಡ್ಡಿನ ಮೇಲೆ ಹೋಗುವಂಥದ್ದು. ದುಡ್ಡು ಅನ್ನೋದು ಇಟ್ಸ್ ಏನಂತ ಹೇಳಿದ್ರೆ ನಮ್ಗೆ ಬೇಕಾಗಿರ್ತಕ್ಕಂಥ ನೀಡ್ಸ್ ನ ಕೊಂಡ್ಕೊಳ್ಳುತ್ತೆ. ಇವನ್ ಕಾರು, ಇವನ್ ಬಂಗ್ಲೆ, ಮತ್ತೊಂದು ಇನ್ನೊಂದು ಎಲ್ಲಾನು ಕೊಂಡ್ಕೊಳ್ಬಹುದು. ಆದ್ರೆ ಎಮೋಷನ್ಸ್ ಅನ್ನು ಸಾಧ್ಯನೇ ಇಲ್ಲ, ಯಾರು ಕೊಂಡ್ಕೊಳ್ಳೋಕ್ ಸಾಧ್ಯ ಇಲ್ಲ. ಇದು ಆಕ್ಚುಲಿ ನಿಜವಾಗ್ಲೂ ಇದ್ರ ಬಗ್ಗೆ ಯೋಚನೆ ಮಾಡೋರಿಗೆ ಮಾತ್ರ ಇದು ಅರ್ಥ ಆಗಕ್ ಸಾಧ್ಯ. ಸೆಕೆಂಡ್ ಪಾಯಿಂಟ್, ದುಡ್ಡಿಂದ ಭಾವನೆಗಳನ್ನ ಕೊಂಡ್ಕೊಳ್ಳೋಕ್ ಕಷ್ಟ ಆಗತ್ತೆ. ಹೇಗೆ ಕೊಂಡ್ಕೊಳ್ಳೋಕ್ ಸಾಧ್ಯ ಹೇಳಿ ನೋಡೋಣ. ಈಗ ನಮ್ಮ ಮನ್ಸಲ್ಲಿ ಏನೋ ಒಂದು ಭಾವನೆಗಳಿರುತ್ತೆ ಅನ್ಕೊಳ್ಳೋಣ. ದುಡ್ಡಿಂದ ವ್ಯಕ್ತಿ ಆಸೆಗೆ ಅವ್ರ ನೀಡ್ಸ್ ಫುಲ್ಫಿಲ್ ಮಾಡ್ಕೊಳ್ಳೋಕೆ ಲವ್ ಅನ್ನೋ ಹೆಸರ ಮೇಲೆ ಟರ್ನ್ ಆಗ್ಬೋದು, ಬಿಟ್ರೆ ಭಾವನೆಗಳನ್ನ ಕೊಂಡ್ಕೊಳ್ಳೋಕ್ ಸಾಧ್ಯನೇ ಇಲ್ಲ. ಭಾವನೆ ಅಂತ ಅದು ಅದಕ್ ಮಾತ್ರ ಕನೆಕ್ಟ್ ಆಗ್ಲಿಕ್ಕೆ ಸಾಧ್ಯ, ಬಿಟ್ರೆ ನೀವು ಕೊಂಡ್ಕೊಳ್ಳೋಕ್ ಆಗಲ್ಲ. ಸೊ ಇದಕ್ಕೆ ಒಂದು ಎಕ್ಸಾಂಪಲ್ ಅಂತ ಹೇಳಿದ್ರೆ, ಈಗ ನಾವು ಔಷಧಿಗಳನ್ನ ಕೊಂಡ್ಕೋಬಹುದು, ಆರೋಗ್ಯ ಕೊಂಡ್ಕೊಳ್ಳೋಕ್ ಸಾಧ್ಯ ಇಲ್ಲ. ಸೊ ನನ್ನ ಪ್ರಕಾರ, ಸೊ ಅದಕ್ಕೆ ಹೇಳ್ತಿದ್ದೀನಿ ಏನಂತ ಹೇಳಿದ್ರೆ, ಸೊ ಏನಾದ್ರೂ ಮನಿ ಮ್ಯಾಟರ್ ಆಗತ್ತೆ ಎಲ್ಲಾ ವಿಚಾರದಲ್ಲಿ ಅಂತ ಯಾರಾದ್ರೂ ಅನ್ಕೊಂಡ್ರೆ, so I think wrong, that is wrong. ಎಲ್ಲ ಅಂತಾರೆ ದುಡ್ಡಿಂದ ಎಲ್ಲ ಆಗ್ಬಿಡುತ್ತೆ, ಅದಾಗತ್ತೆ. ಯಾರು ಹೇಳಿದ್ದು? ದುಡ್ಡಿಂದ ನೀವು ಮೆಡಿಸಿನ್ ಕೊಂಡ್ಕೋಬಹುದು, ಆರೋಗ್ಯ ಕೊಂಡ್ಕೊಳಕ್ ಆಗತ್ತ? ಕ್ಯೂರ್ ಮಾಡ್ಕೊಬಹುದು, ಕರೆಕ್ಟ್. ಬಟ್ ಆರೋಗ್ಯ ಅದು ಹಿಂಗೆ ಅದು ಕೊಂಡ್ಕೊಳಕ್ಕೆ it's impossible. Next ಅವಶ್ಯಕತೆಗಳನ್ನಂದ್ರೆ ಇಷ್ಟಾನ, ಕ್ಷಣಿಕ ಸುಖಗಳನ್ನ ಇದನ್ನ ಕೊಂಡ್ಕೊಳ್ಬಹುದು. ಎಲ್ಲಾರು ಅಂತಾರೆ ದುಡ್ಡಿತ್ತು ಅಂತ ಹೇಳಿದ್ರೆ ಎಲ್ಲಾನು ಕೊಂಡ್ಕೋಬಹುದು, ಇದ್ ಮಾಡ್ಬೋದು, ಅದು ಮಾಡ್ಬೋದು. That's 101% wrong ನನ್ನ ಪ್ರಕಾರ. ಓಕೆ, ಬಟ್ ಲೈಫಿಗೆ ಮನಿ is very important, ಇಲ್ಲ ಅಂತ ಹೇಳ್ತಿಲ್ಲ. ಆದ್ರೆ ಎಮೋಷನ್ಸ್, ಲವ್ ಅಂಡ್ ನೆಮ್ಮದಿ ಇದೇನಿದೆಯಲ್ಲ, ಇವೆಲ್ಲ ನೇಚರ್ ನಮಗೆ ಇಲ್ಲಿ ಸೃಷ್ಟಿ ಮಾಡಿರುವಂತದ್ದು. ಓಕೆ, ಇದು ನೇಚರ್ ಬಿಟ್ಟಿರುವಂತ ವಿಚಾರ. ಇದನ್ನ ಕೊಂಡ್ಕೊಳಕ್ಕಾಗಲ್ಲ, ಇದನ್ನ ಫೀಲ್ ಮಾಡ್ಬೋದು, ಪಡ್ಕೊಳ್ಬೋದು ಹಂಗಿಟ್ಕೊಂಡು. ಓಕೆ ಸ್ನೇಹಿತರೆ, ಏನ್ ಅನ್ಸುತ್ತೆ ಈ ಕೆಲವೊಂದಿಷ್ಟು ಇನ್ಫಾರ್ಮೇಶನ್ಗಳು ಪಾಯಿಂಟ್ ನಿಮಗೆ ಲೈಕ್ ಅನ್ಸಿದ್ರೆ, ಇಷ್ಟ ಆದ್ರೆ ಅನಿಸಿಕೆನ ಕಮೆಂಟ್ ಮಾಡಿ ಅಂಡ್ ಶೇರ್ ಮಾಡಿ. ಮತ್ತು ಟಾಪಿಕ್ ಅಲ್ಲಿ ಸಿಗೋಣ. ಬಾಯ್.